ಅಹಂಕಾರ ಮನುಷ್ಯನ ಪತನಕ್ಕೆ ಕಾರಣ ಆಗತ್ತೆ. ಆದರೆ ಇದೇ ಅಹಂಕಾರದಿಂದ ಜೈಲಲ್ಲಿ ಇದ್ರೂ ಕೂಡ pavitra gowda ಸಹೋದರ ದಿಮಾಕ್ ತೋರಿಸಿದ್ದಾರೆ. pavitra gowda ಜೈಲಲ್ಲಿ ಕಣ್ಣೀರು ಹಾಕ್ತಾ ಇದ್ರೆ ಇಲ್ಲಿ ತಮ್ಮ ಹೊರಗಡೆ ವೈಲೆಂಟ್ ಆಗಿದ್ದಾರೆ. pavitra gowda ತಮ್ಮ ಮಾಧ್ಯಮಗಳ ಮೇಲೆ ದರ್ಪ ತೋರಿದ್ದಾರೆ. ಮಾಧ್ಯಮಗಳ ಮೇಲೆ ಪವಿತ್ರ ಸಹೋದರ ದರ್ಪ ತೋರಿದಂತಹ ಒಂದು ಘಟನೆ ನಡೆದಿದೆ. ಕ್ಯಾಮೆರಾ ಕಂಡು ನಿಮಗೆ ಮಾಡೋದಕ್ಕೆ ಕೆಲಸ ಇಲ್ವಾ ಅಂತ ದರ್ಪ ತೋರಿದ್ದಾರೆ. ಇನ್ನು ಮಾಧ್ಯಮಗಳ ಕೆಲಸನೇ ಸುದ್ದಿಯನ್ನ ಬಿತ್ತರ ಮಾಡೋದು. ಸುದ್ದಿಗಳನ್ನ ಬಿತ್ತರ ಮಾಡೋದಕ್ಕೂ ಕೂಡ ಇವರಿಂದ ಪರ್ಮಿಷನ್ ತೆಗೆದುಕೊಂಡು ಮಾಡಬೇಕಂತೆ. ಮಾಧ್ಯಮ ಪ್ರತಿನಿಧಿಗಳು ಸುದ್ದಿಯನ್ನ ಬಿತ್ತರಿಸೋದಕ್ಕೆ ಅಂತ ಕ್ಯಾಮೆರಾ ಹಿಡಿದುಕೊಂಡು ನಿಂತಿದ್ರೆ ಇದೇ ಸಂದರ್ಭದಲ್ಲಿ ಮಾಡೋದಕ್ಕೇನು ಕೆಲಸ ಇಲ್ವಾ ನಿಮ್ಗೆ ಅಂತ ದಿಮಾಗ್ ತೋರಿಸುವಂತಹ ಕೆಲಸವನ್ನ ಅವರ ಸಹೋದರ ಮಾಡಿದ್ದಾರೆ.
ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ. ಏನಕ್ಕೆ ವಿಡಿಯೋ ಮಾಡ್ತೀರಾ?
ಪರಪ್ಪನ ಅಗ್ರಹಾರ ಜೈಲಿನ ಹೊರಗೆ ಪವಿತ್ರ ತಮ್ಮ ಈ ಅಹಂಕಾರವನ್ನ ತೋರಿದ್ದಾರೆ.
ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ.
ಇನ್ನು ಅಹಂಕಾರ ನೆತ್ತಿಗೆ ಏರಿದ್ರೆ ಏನಾಗತ್ತೆ ಅನ್ನುವಂತಹ ಒಂದು
ಏನಕ್ಕೆ ವಿಡಿಯೋ ಮಾಡ್ತೀರಾ? ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ.
ಜೀವಂತ ಉದಾಹರಣೆ ಈಗ ನಿಮ್ಮ ಮುಂದೆ ಇದೆ. ಆದರೂ ಕೂಡ ಈ ಅಹಂಕಾರ ಕಡಿಮೆ ಆಗಬೇಕಾಗಿತ್ತು.
ಏನಕ್ಕೆ ವಿಡಿಯೋ ಮಾಡ್ತೀರಾ?
ಆದರೂ ಕೂಡ ಅವರ ಸಹೋದರ ಅಹಂಕಾರ ತೋರಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ವೈರಲ್ ಆಗ್ತಿದೆ.
ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ. ಏನಕ್ಕೆ ವಿಡಿಯೋ ಮಾಡ್ತೀರಾ? ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ. ಏನಕ್ಕೆ ವಿಡಿಯೋ ಮಾಡ್ತೀರಾ? ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ. ಏನಕ್ಕೆ ವಿಡಿಯೋ ಮಾಡ್ತೀರಾ? ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ. ಏನಕ್ಕೆ ವಿಡಿಯೋ ಮಾಡ್ತೀರಾ? ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ. ಏನಕ್ಕೆ ವಿಡಿಯೋ ಮಾಡ್ತೀರಾ? ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಮಾಧ್ಯಮದವರ ಕೆಲಸ ಏನು ಅನ್ನುವಂತಹ ಪ್ರಶ್ನೆಗೆ ಉತ್ತರ ಮಾಧ್ಯಮದವರು ಯಾರಿಗೂ ಕೊಡುವಂತಹ ಅವಶ್ಯಕತೆ ಇಲ್ಲ.
ಏನಕ್ಕೆ ವಿಡಿಯೋ ಮಾಡ್ತೀರಾ? ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ.
ಯಾಕಂದ್ರೆ ಸುದ್ದಿಗಳನ್ನ ಬಿತ್ತರಿಸೋದು ಮಾಧ್ಯಮಗಳ ಪ್ರಮುಖ ಕೆಲಸ.
ಏನಕ್ಕೆ ವಿಡಿಯೋ ಮಾಡ್ತೀರಾ? ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ.
ಅದರಲ್ಲೂ ಅನೇಕರು ಸಾಮಾಜಿಕ ಜಾಲತಾಣದಲ್ಲಿ ಟ್ರೋಲ್ ಮಾಡುವಂಥದ್ದು ಅಥವಾ ಮತ್ತೊಂದು ಮಗದೊಂದು ಮಾತನಾಡುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ.
ಏನಕ್ಕೆ ವಿಡಿಯೋ ಮಾಡ್ತೀರಾ? ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ.
ಆದ್ರೆ ನಮ್ಮ ಕೆಲಸ ಏನು? ಸುದ್ದಿಗಳು ಏನಿದೆ ಆ ಸುದ್ದಿಗಳನ್ನ ಯಥಾವತ್ತಾಗಿ ಬಿತ್ತರಿಸುವಂತಹ ಕೆಲಸ ನಮ್ಮ ಜವಾಬ್ದಾರಿ.
ಏನಕ್ಕೆ ವಿಡಿಯೋ ಮಾಡ್ತೀರಾ? ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ.
ಅದರಲ್ಲೂ ಸಂವಿಧಾನದ ಆಶಯಗಳನ್ನ ಇಟ್ಕೊಂಡು ನಾವು ಸುದ್ದಿಗಳನ್ನ ಬಿತ್ತರವನ್ನ ಮಾಡ್ತಾ ಇರ್ತೀವಿ. ಕೆಲವರು ತಮ್ಮ ಜೀವವನ್ನ ಕೂಡ ಪಣಕ್ಕೆ ಇಡ್ತಾ ಇರ್ತಾರೆ.
ವಿಡಿಯೋ ಮಾಡ್ತೀರಾ? ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ.
ಅದನ್ನು ಕೂಡ ನೋಡಿ ಕೆಲವರು ಹಾಸ್ಯಾಸ್ಪದ ಮಾಡುವಂತಹ ಕೆಲಸಗಳು ಕೂಡ ನಡೀತಾ ಇದೆ. ಈ ನಡುವೆ ಅಹಂಕಾರ ಒಬ್ಬ ಮನುಷ್ಯನನ್ನ ಏನ್ ಮಾಡಬಹುದು, ಅಹಂಕಾರ ನೆತ್ತಿಗೇರಿದ್ರೆ ಏನಾಗತ್ತೆ ಮನುಷ್ಯನದ್ದು ಅನ್ನುವಂಥದ್ದು, ಇದೆಲ್ಲದಕ್ಕೂ ಕೂಡ ಈಗ ಜೀವಂತ ಒಂದು ಉದಾಹರಣೆ ನಿಮ್ಮ ಮುಂದೆ ಇರುವಂಥದ್ದನ್ನ ಎಲ್ಲರೂ ಕೂಡ ನೋಡ್ತಾ ಇದ್ದೀರಿ.
ವಿಡಿಯೋ ಮಾಡ್ತೀರಾ? ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ. ಏನಕ್ಕೆ ವಿಡಿಯೋ ಮಾಡ್ತೀರಾ? ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ.
ಈ ನಡುವೆಯೂ ಕೂಡ ಆ ಅಹಂಕಾರ ಸ್ವಲ್ಪನಾದ್ರೂ ಕಡಿಮೆ ಆಗ್ಬೇಕಲ್ವಾ?
ಏನಕ್ಕೆ ವಿಡಿಯೋ ಮಾಡ್ತೀರಾ? ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ.
ಮಾಧ್ಯಮದವರ ಜೊತೆಯಲ್ಲಿ ಯಾವ ರೀತಿಯಾಗಿ ವರ್ತನೆ ಮಾಡ್ತಾ ಹೋಗ್ತಾ ಇದ್ದಾರೆ ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ.
ಏನಕ್ಕೆ ವಿಡಿಯೋ ಮಾಡ್ತೀರಾ? ಮಾಡಕ್ ಕೆಲಸ ಇಲ್ಲ, ಮಾಡಕ್ ಕೆಲಸ ಇಲ್ಲ ನಿಮ್ಗೆಲ್ಲ.